ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ ಗುರುಜಿ. ನೀವು ನೋಡ್ತೀರಿ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ಇದರಲ್ಲಿ ಮಾಸ ಭವಿಷ್ಯ September ತಿಂಗಳಲ್ಲಿ ಯಾವ್ಯಾವ ರಾಶಿಗೆಲ್ಲ ತೆಗೆದುಕೊಳ್ತೀವಲ್ಲ, ಇದರಲ್ಲಿ Tula ರಾಶಿಗೆ ತೆಗೆದುಕೊಂಡಾಗ Tula ರಾಶಿಯಲ್ಲಿ ಭಾಳ ಅದೃಷ್ಟದಲ್ಲಿದ್ದಂತಹ ಈ ರಾಶಿ ಈ ವರ್ಷದಲ್ಲಂತೂ ದೊಡ್ಡ ಮಟ್ಟದ ಲಾಭ, ಒಂದು ರೀತಿಯಿಂದ ಕೀರ್ತಿ ಕೀರ್ತಿ ಅಭಿವೃದ್ಧಿಯನ್ನು ಕಂಡಂಥದ್ದು, ಒಂದು ರೀತಿಯಿಂದ ಕೈ ಹಾಕಿದ ಕೆಲಸ ಸಕ್ಸಸ್ ಕಾಣ್ತಿದ್ದಂಥದ್ದು ಎಲ್ಲವೂ ಚೆನ್ನಾಗಿದೆ. ಈಗಲೂ ಸಹ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಈಗಲೂ ಏನು ಕಡಿಮೆ ಏನಿಲ್ಲ. ಇವ್ರಿಗೆ ಹನ್ನೊಂದನೇ ಮನೆಯಲ್ಲಿ ಇವರಿಗೆ ಈಗಲೂ ಸಹ ಶುಕ್ರನ ಯೋಗ ಫಲ ಈಗಲೂ ಚೆನ್ನಾಗಿದೆ. ಆದರೆ ಈ ರಾಶಿಯವರಿಗೆ ಈ ಸಮಸ್ಯೆ ಏನು ಬಂತು ಅಂತಂದರೆ, ಜನ್ಮದಲ್ಲಿ ಬಂದಂತಹ ಕುಜಗ್ರಹ ಆರೋಗ್ಯದಲ್ಲಿ ಒಂದು ರೀತಿಯಾದಂತಹ ಭಯದ ವಾತಾವರಣಗಳನ್ನು, ಆರೋಗ್ಯದಲ್ಲಿ ಒಂದು ರೀತಿಯಾದಂಥ ವ್ಯತ್ಯಾಸಗಳನ್ನು, ಆರೋಗ್ಯದಲ್ಲಿ ನಾನಾ ರೀತಿ ಸಮಸ್ಯೆಗಳನ್ನು, ಒಂದು ರೀತಿಯಾದಂತಹ ಆರೋಗ್ಯದ ನಷ್ಟವನ್ನು ತಂದುಕೊಡುವಂತಹ ವಾತಾವರಣಗಳು ಈ September ತಿಂಗಳಿಂದ ಆರಂಭವಾಗ್ತಾರೆ. ಇನ್ನೂ ಸ್ವಲ್ಪ ದಿನಗಳ ಕಾಲ ಇರ್ತಾರೆ. ಆದ್ದರಿಂದ ಈ Tula ರಾಶಿಯವರು ಆರೋಗ್ಯದ ಬಗ್ಗೆ ಬಹಳ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಯಾಮಾರಿದ್ರೂ ಸಹ ನೀವು ಅಡ್ಮಿಟ್ ಆಗಬೇಕಾಗ್ತದೆ, ಆಪ್ರೇಷನ್ಸ್ಗಳಾಗಬೇಕಾಗ್ತದೆ. ಆದ್ದರಿಂದ ಜಾಗರೂಕತೆಯನ್ನು ವಹಿಸಿ. ಈ ಮಾರಕನಾದಂತಹ ಕುಜಗ್ರಹ ನಿಮಗೆ ನಷ್ಟವನ್ನು ತಂದುಕೊಡೋದಕ್ಕೆ ಅಂತಲೇ ಈ ರಾಶಿಗೆ ಪ್ರವೇಶವಾಗಿದ್ದಾರೆ ಅಂತ ಅಂದ್ಕೊಳ್ಬೋದು. ಯಾಕೆ ಅಂದರೆ ಈ ವರ್ಷದಲ್ಲಿ ವ್ಯವಹಾರದಲ್ಲಿ ಉತ್ತುಂಗದಲ್ಲಿದ್ದಂತಹ ವ್ಯಕ್ತಿಗಳು, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತದಂತಹ ಈ ರಾಶಿಯವರು ಕುಜನ ಪ್ರವೇಶದಿಂದ ಒಂದು ರೀತಿ ಕುಗ್ಗುವಂತಹ ವಾತಾವರಣಗಳನ್ನು ತಂದುಕೊಡ್ತಾರೆ, ಭಯದ ವಾತಾವರಣಗಳನ್ನು ತಂದುಕೊಡ್ತಾರೆ. ಜೊತೆಯಲ್ಲಿ ಒಂದು ರೀತಿಯಾದಂತಹ ನಷ್ಟದ ವಾತಾವರಣದ, ಆರೋಗ್ಯದಲ್ಲಿ ನಷ್ಟ, ಹಣಕಾಸಿನ ನಷ್ಟ, ಕೀರ್ತಿಯ ನಷ್ಟ, ವ್ಯವಹಾರದಲ್ಲಿ ನಷ್ಟ, ಎಲ್ಲವೂ ನಷ್ಟ, ಸ್ವಲ್ಪ ಕಷ್ಟಗಳನ್ನು ತಂದುಕೊಡುವಂತಹ ದಿನವಾಗಿ ಈ September ತಿಂಗಳಲ್ಲಿ ಕುಜಗ್ರಹನ ಪ್ರವೇಶವಾಗುತ್ತೆ. ಜೊತೆಯಲ್ಲಿ ಇದೇ Tula ರಾಶಿಯವರಿಗೆ ಭೂಮಿ ಖರೀದಿ ಮಾಡಿರ್ತೀರಿ, ಅದು ಗೊಂದಲಮಯವಾಗಿರುತ್ತೆ. ಮನೆಯನ್ನು ಕಟ್ಟಕ್ಕೆ ಹೋಗ್ತೀರಿ, ಕಿರಿಕಿರಿಯಾಗಿ ಅದಕ್ಕೆ ನಿಂತೋಗುತ್ತೆ. ಜೊತೆಯಲ್ಲಿ ಯಾವುದೋ ಒಂದು ವ್ಯವಹಾರ ಬಿಸ್ನೆಸ್ ಮಾಡ್ತಾ ಇದ್ದೆ, ಅಲ್ಲಿ ಕಿರಿಕಿರಿ ಆಗುತ್ತೆ. ಇಲ್ಲ ಬಿಸ್ನೆಸ್ ಮಾಡ್ತಿದ್ದೆ, ಅದ್ಯಾಕೋ ಇದ್ದಕ್ಕಿದ್ದಂಗೆ ಲಾಭದಲ್ಲಿದ್ದಂಥದ್ದು ನಷ್ಟಕ್ಕೆ ಬರುತ್ತೆ. ಒಂದು ರೀತಿಯಾದಂಥ ಎಲ್ಲವೂ ಶುಭವಾಗಿರುವಂತಹ ವ್ಯವಹಾರಗಳೆಲ್ಲವೂ ಸಹ ಒಂದು ರೀತಿಯಾದಂಥ ಅಶುಭವನ್ನು ತಂದುಕೊಡುವಂಥದ್ದು, ಅಪಕೀರ್ತಿಯನ್ನು ತಂದುಕೊಡುವಂಥದ್ದು, ವ್ಯವಹಾರನ ಗೊಂದಕ್ಕೆ ಗುರಿ ದೂಡುವಂಥದ್ದು, ಇದೆಲ್ಲವೂ ಸಹ ತಂದುಕೊಡುವಂಥ ವಾತಾವರಣ September ತಿಂಗಳು Tula ರಾಶಿಗಿರುತ್ತೆ. ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ Tula ರಾಶಿಯವರು. ನಿಮಗೆ ಹಣಕಾಸು ಬರುತ್ತೆ, ಹಣಕಾಸು ಕೈ ನಿಲ್ಲೋದಿಲ್ಲ. ವ್ಯವಹಾರಗಳಾಗುತ್ತೆ, ವ್ಯವಹಾರಗಳು ಕೈಗೂಡೋದಿಲ್ಲ. ಈ ರೀತಿ ಒಂದು ರೀತಿಯಾದಂತಹ ಭಯದ ವಾತಾವರಣಗಳನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ಆರನೇ ಮನೆಯಲ್ಲಿರುವಂತಹ ಶನಿಯೂ ಸಹ ಭ್ರಾತೃ ಕಲಹ ಅಂದರೆ ದಾಯಾದಿ ಕಲಹಗಳನ್ನು ತಂದುಕೊಡುವಂತಹ ವಾತಾವರಣಗಳನ್ನು ಅವರು ನಿರ್ಮಾಣವನ್ನು ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಯಾವಾಗ ಮನುಷ್ಯ ಹಳ್ಳಕ್ಕೆ ಬಿದ್ದಾಗ ಆಳಗೊಂದು ಕಲ್ಲು ಹಾಕ್ತಾರೆ. ನಾನು ಯಾವಾಗ ನಾನು ಅದು ಉತ್ತುಂಗದಲ್ಲಿ ವ್ಯವಹಾರದಲ್ಲಿರ್ತೀರಿ, ಎಲ್ಲವೂ ಸಹ ಇರುವೆಗಳು ಬಂದಂಗೆ ಬರ್ತಾರೆ. ಯಾವಾಗ ನಾನು ಸ್ವಲ್ಪ ಕಷ್ಟ ಅಂತ ಇರ್ತೀವಿ, ಎಲ್ಲರೂ ಸಹ ದೂರ ದೂರ ಹೊರಟೋಗ್ತಾರೆ. ಜೊತೆಯಲ್ಲಿ ನಮಗೆ ಎಷ್ಟು ಹಾನಿಯನ್ನು ಮಾಡಬೇಕು ಅದೆಲ್ಲವೂ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರ ಬಗ್ಗೆ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಈ ರಾಶಿಯವರು September ತಿಂಗಳು ಆದಷ್ಟು ಯಾವ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡೋಕ್ಕೋಗಬೇಡಿ. ಬೇರೆಯವರ ಜೊತೆಯಲ್ಲಿ ಸ್ವಲ್ಪ ಸಂಬಂಧಗಳನ್ನು ಭಾಳ ಜಾಗರೂಕತೆಯಿಂದ ಇಟ್ಕೊಳ್ಳಿ. ಜೊತೆಯಲ್ಲಿ ಯಾರ ಜೊತೆಯೂ ಜಾಸ್ತಿ ಜಾಸ್ತಿ ಮಿಂಗಲ್ಲಾಗಿ ಯಾವುದನ್ನು ಸಹ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಜನ್ಮದಲ್ಲಿ ಇರುವಂತಹ ಕುಜಗ್ರಹನ ಉಪಾಸನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಮೃತ್ಯುಂಜಯ ಹೋಮ ಮಾಡಿಸ್ಕೊಳ್ಳೋದು, ಧನು ಹಯಗ್ರೀವ ಹೋಮ ಮಾಡಿಸ್ಕೊಳ್ಳೋದು, ಧನ್ವಂತರಿ ಹೋಮಗಳನ್ನು ಮಾಡಿಸ್ಕೊಳ್ಳುವಂಥದ್ದು, ಧನ್ವಂತರಿ ಮೃತ್ಯುಂಜಯ ವೆರಿ ಇಂಪಾರ್ಟೆಂಟ್ ಈ ರಾಶಿಯವರಿಗೆ, ಅದನ್ನು ಮಾಡಿಸ್ಕೊಳ್ಳಿ. ಈ September ತಿಂಗಳಲ್ಲಿ ಪಿತೃತರ್ಪಣವನ್ನು ತ ಯಾರಾದರೂ ನಿಮಗೆ ಹಿರೀಕರು, ನಿಮ್ಮ ತಾತ ಸತ್ತೋಗಿರ್ತಾರೆ, ನಿಮ್ಮ ತಂದೆ ಇರಲ್ಲ, ಅಕಸ್ಮಾತ್ ತಾಯಿ ಇರಲ್ಲ ಅಂತ ನಮ್ಮ ಕಾಲವಾದಂತಹ ವ್ಯಕ್ತಿಗಳನ್ನು ಈ ಸಂದರ್ಭದ ಸ್ಮರಣೆಯನ್ನು ಮಾಡಿಕೊಂಡು ಅವರಿಗೆ ಸಪಿಂಡೀಕರಣವನ್ನು, ತರ್ಪಣಾದಿಗಳನ್ನು ಈ Tula Rashi ಯವರು ಮಾಡೋದ್ರಿಂದ ಪಿತೃವಿಂದನೂ ಸಹ ನಮಗೆ ಅನುಕೂಲಕರವಾಗುತ್ತೆ. ಇಲ್ಲವಾದಲ್ಲಿ ಇಲ್ಲಿ ಇರುವಂಥ ಜನಗಳ ತೊಂದರೆ ಅಲ್ಲದೆ ನಮಗೆ ಪಿತೃಲೋಕದಲ್ಲಿರುವಂಥವರ ಶಾಪಕ್ಕೂ ನಾವು ಗುರಿ ಆಗ್ಬಿಡ್ತೀವಿ. ಆದ್ದರಿಂದ ಅವರನ್ನು ಸಮ ಶಮನವನ್ನು ಮಾಡಬೇಕು ಅಂದರೆ, ಅವರ ಆಶೀರ್ವಾದ ಬೇಕು ಅಂತ ಅಂದರೆ ಈ ಮ ಭಾದ್ರಪದ ಮಾಸದಲ್ಲಿ ಬರುವಂತಹ ಪಿತೃಪಕ್ಷ, ದೊಡ್ಡವರ ಆರಾಧನೆ, ಅವರಿಗೆ ಎಡೆ ಇಡುವಂಥದ್ದು, ಅವರಿಗೆ ಉಪಾಸನೆ ಮಾಡುವಂಥದ್ದನ್ನು Tula Rashi ಯವರು ತಪ್ಪದೇ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.